30ರಿಂದ 35 ದಶಕಗಳ ಕಾಲ ನಿರಂತರವಾದಂಥ ಹೋರಾಟ ಮಾಡಿರ್ತಕ್ಕಂಥ ನನ್ನ ಮಾದಿಗ ಸಮುದಾಯಕ್ಕೆ ಇಂದಿಗೆ ಒಂದು ದಾಸ್ಯ ಮುಕ್ತಿ ಸಿಕ್ಕಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈ ಹೋರಾಟದಲ್ಲಿ ಅನೇಕರು ಕೂಡ ತ್ಯಾಗ ಬಲಿದಾನ ಎಲ್ಲವೂ ಕೂಡ ಆಗಿರ್ತಕ್ಕಂಥದ್ದು ಪತ್ರಿಕಾ ಮಿತ್ರರಲ್ಲಿ ಗೊತ್ತಿದೆ. ಅದರಿಂದ ಇಲ್ಲಿ ನಮಗೆ ಮಾದಿಗ ಸಮುದಾಯಕ್ಕೆ ಸುಪ್ರೀಂ ಕೋರ್ಟ್ನ ಮಹತ್ತರವಾದಂಥ ತೀರ್ಪು ಹೊರಬಿದ್ದ ನಂತರ ರಾಜ್ಯ ಸರ್ಕಾರ ಕೂಡ ಅದನ್ನು ಭಾಳ ಐತಿಹಾಸಿಕವಾದಂಥ ನಿರ್ಧಾರವನ್ನು ಪಡೆದುಕೊಂಡು ಹೋರಾಟ ಮಾಡಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ 6% ಅಂತೆ ಮೂರು ಪ್ರವರ್ಗಗಳಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಮನದಲ್ಲಿದೆ ಅಂತಂತ ಭಾವಿಸ್ತೀನಿ. ಅದರಿಂದ ನಾವು ಒಂದು ರೀತಿಯ ಇವತ್ತು ನಮಗೆ ಏನು ಮೂರು ಪ್ರವರ್ಗವನ್ನು ಮಾಡಿದರೋ, ಮೊದಲನೇದಾಗಿ ಸರ್ಕಾರ ಕಾಂತರಾಜ್ ವರದಿಯಲ್ಲಿ ಅತಿ ಹಿಂದುಳಿದಿರ್ತಕ್ಕಂಥ ಯಾವುದಾದ್ರೂ ಸಮುದಾಯ ಇದ್ದರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥ ವರದಿಯನ್ನು ನೀಡಿದೆ. ಅದೇ ರೀತಿ ಜಸ್ಟಿಸ್ AG Sadashiva ಆಯೋಗ ಕೂಡ ರಚನೆ ಮಾಡಿ ಸುಮಾರು ವರ್ಷಗಳ ಕಾಲ ಅದನ್ನು ತನಿಖೆ ಮಾಡಿ ಇಡೀ ಪೂರ್ತಿ ಮಾದಿಗ ಸಮುದಾಯವನ್ನು ಜಾಲಾಡಿಸಿ ಅಲ್ಲಿ ಕೂಡ ವರದಿನಲ್ಲಿ ಕೂಡ ಅದನ್ನು ಬಿಡುಗಡೆ ಮಾಡಿದರು. ಅದು ಅವೈಜ್ಞಾನಿಕ ಅಂತ ಅನೇಕರು ಕೂಡ ಅದನ್ನು ಭಾವಿಸಿದರು. ಆದರೂ ಕೂಡ ಅಲ್ಲಿ ಕೂಡ ಮಾದಿಗರಿಗೆ ಅನ್ಯಾಯ ಆಯಿತು. ನಂತರ ನಿರಂತರವಾದಂಥ ನಮ್ಮ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಗಳು, ಮಾದಿಗ ದಂಡೋರ, ಅನೇಕ ಸಂಘಟನೆಗಳು ಪಕ್ಷಾತೀತವಾದಂಥ ನೆಲೆಗಟ್ಟಿನಲ್ಲಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿರತಕ್ಕಂಥ ಸಂಗತಿ. ಅದರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡ್ತು. ಕಾನ್ಸ್ಟಿಟ್ಯೂಟ್ ಮಾಡಿದ ತಕ್ಷಣ ಆ ಕಾನ್ಸ್ಟಿಟ್ಯೂಟ್ ಮಾಡೋಕ್ಕಿಂತ ಮೊದಲು ಅಲ್ಲಿ ಅವ್ರಿಗೆ ನಮ್ಮ ಜನಾಂಗಕ್ಕೆ ಏನೇನು ಅಂತೇಳಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಾದಿಗ 61ನ್ನು ಬರೆಸ್ಬೇಕಂತೇಳಿ ಇಡೀ ರಾಜ್ಯಾದ್ಯಂತ ನಮ್ಮ ಇಡೀ ಯುವಕರು ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಸೇರ್ಕೊಂಡು ಅದನ್ನು ಮಾದಿಗರಂತ ಮಾಡಿಸಿದ ಒಂದು ಪರಿಣಾಮವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿನಲ್ಲಿ ಅತಿ ಹೆಚ್ಚು ಹಿಂದುಳಿದಿರ್ತಕ್ಕಂಥದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಕೂಡ ಹಿಂದುಳಿದಿರ್ತಕ್ಕಂಥ ಸಮಾಜ ಇದು ಮಾದಿಗರದಾಗಿದೆ ಅಂತಕ್ಕಂಥ ವಿಸ್ತೃತವಾದಂಥ ವರದಿಯನ್ನು ಕೊಟ್ಟದ್ದು ತಮಗೂ ಕೂಡ ಅದಕ್ಕೆ ತಮ್ಮ ಗಮನದಲ್ಲಿದೆ. ಅದರಿಂದ ನಮಗೆ ಮೂರು ಪ್ರವರ್ಗಗಳಾಗಿ ಮಾಡಿ ನಮಗೆ 6% ಮೀಸಲಾತಿಯನ್ನು ನಮ್ಮ ಮಾದಿಗರಿಗೆ ಕಲ್ಪಿಸತಕ್ಕಂಥದ್ದು ನಮಗೆ ಅತೀವ ಸಂತೋಷ ಅಥವಾ ಸಂಭ್ರಮ ಅನ್ನೋದಕ್ಕಿಂತಲೂ ಕೂಡ ನಮಗೆ 7% ಕೊಡಬೇಕಾಗಿತ್ತು ಅಂತಕ್ಕಂಥ ಹಕ್ಕೊತ್ತಾಯ ಮತ್ತು ಆಗ್ರಹಗಳನ್ನು ಮಾಡಿದರೂ ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲಿಸಿ ಅದು ಮೂರು ಪ್ರವರ್ಗಗಳಲ್ಲಿ ಮಾದಿಗ ಸಮುದಾಯಕ್ಕೆ 6% ನೀಡಿರತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಒಂದು ರೀತಿಯ ಏನು ICUನಲ್ಲಿರ್ತಕ್ಕಂಥ ನಮಗೆ ಒಂದು ಜೀವ ಬಂದಂಗೆ ಆಗಿದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರಿಂದ ನಾವು ಇವತ್ತು ಪಕ್ಷಾತೀತವಾಗಿ ಎಲ್ಲ ವರ್ಗದವರು davanagere ಜಿಲ್ಲಾ ಮಾದಿಗ ಮಹಾಸಭಾ ವತಿಯಿಂದ ಒಳ ಮೀಸಲಾತಿಯ ವಿಜಯೋತ್ಸವವನ್ನು ಇದೇ ದಿನಾಂಕ 13/9/25ರ ಶನಿವಾರ ಸಮಯ 11 ಗಂಟೆಗೆ ಸ್ಥಳ ಶ್ರೀಮತಿ ರಾಧಮ್ಮ ಚನ್ನಗಿರಿ ಕಲ್ಯಾಣ ಮಂಟಪ ಮಹಾನಗರ ಪಾಲಿಕೆಯಲ್ಲಿ ನಾವು ಬೃಹತ್ವಾದಂಥ ನಾವು ಒಂದು ಸಭೆಯನ್ನು ಒಂದು ಮಾಡಿ ನಂತರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ದೇವ ಸರ್ಕಲ್ ಅಂಬೇಡ್ಕರ್ ಸರ್ಕಲಿಂದ ಮೆರವಣಿಗೆ ಪ್ರಾರಂಭವಾಗ್ತದೆ. ಮೆರವಣಿಗೆ 10 ಗಂಟೆಗೆ ಪ್ರಾರಂಭವಾಗ್ತದೆ. ಯಾವುದೇ ಕಾರಣಕ್ಕೂ 10 ಗಂಟೆಯಿಂದ ನಾವು ಹೊರಡಲಿಕ್ಕೆ ನಾವು ಸತತವಾಗಿ ಪ್ರಯತ್ನ ಪಟ್ಟಿದ್ವಿ. ಮಾಧ್ಯಮದಲ್ಲಿ ಏನಾದರೂ ಲೇಟ್ ಆಗ್ಬೋದು ಅಂತ ಅನ್ನೋದು ಏನಾಗಿದ್ದರೆ ಅದನ್ನು ನಾವು ಮಾಡ್ಕೊಂಡು ಮೆರವಣಿಗೆ ಹೊರಟ ತಕ್ಷಣ ಅಲ್ಲಿ ಬರ್ತಕ್ಕಂಥ ಸುತ್ತಮುತ್ತ ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಅದು ಹುಡುಗರು, ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಕೂಡ ನಮ್ಮ ಸಂಘಟನೆಗಳನ್ನು ಮಾಡಿದ್ದಾರೆ, DSSನವರು ಕೂಡ ಮಾಡಿದ್ದಾರೆ, ಒಕ್ಕೂಟದವ್ರು ಮಾಡಿದ್ದಾರೆ, ದಂಡೋದವ್ರು ಮಾಡಿದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಓಡಾಡಿ ನಾವು ಸಂಘಟಕರಾಗಿ ನಾವು ಒಂದು ಕಡೆ ಸೇರಿ ನಮ್ಮ ವಿಜಯೋತ್ಸವದ ಜೊತೆಯಲ್ಲಿ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಇಲ್ಲಿ ShamanurShivashankarappa ನವರು ಮತ್ತು KH ಮುನಿಯಪ್ಪನವರು ಮತ್ತು ಜನಪ್ರಿಯ ಮಂತ್ರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸಾಹೇಬರು ಮತ್ತು ಈ ಹೋರಾಟದ ಭಾಳ ದೊಡ್ಡ ಮುಂಚೂಣಿ ಇಡೀ ರಾಜ್ಯಾದ್ಯಂತ ಒಂದು ಟೊಂಕ ಕಟ್ಟಿ ಸಂಚಾರ ಮಾಡಿ ಮಾದಿಗರಿಗೆ ಹಕ್ಕೊತ್ತಾಯವನ್ನು, ಮಾದಿಗರಿಗೆ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳ ಜೊತೆಗೆ ಆಲಿಸೋಕ್ಕೆ ಇಡೀ ರಾಜ್ಯಾದ್ಯಂತ ಹೋರಾಡಿರ್ತಕ್ಕಂಥ ಶ್ರೀಮಾನ್ ಆಂಜನೇಯನವರು ಕೂಡ, ಅದ್ರ ಜೊತೆಗೆ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ RB ತಿಮ್ಮಾಪುರವರು ಮತ್ತು ಅಲ್ಕೋಡ್ ಹನುಮಂತಪ್ಪನವರು, ನಮ್ಮ ನಡುವಿನ ಇಲ್ಲಿನ ಮತ್ತು ಸಂಸದರಾದ prabhamallikarjun ಮತ್ತು ಇದು ಅನೇಕರ ಜೊತೆಯಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಮಾಯಕೊಂಡ ಶಾಸಕರಾದ ಬಸವಂತಪ್ಪನವರು ಮತ್ತು ಬಸವರಾಜ್ ಅವರು, ದೇವೇಂದ್ರಪ್ಪನವರು ಆದಿಯಾಗಿ ಎಲ್ಲರೂ ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ ಅವರ ಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ನಾವು ಸುತ್ತಮುತ್ತ ನಮ್ಮ ಇಲ್ಲಿ ಏನು ಇಲ್ಲಿ ನಮ್ಮ ಸುತ್ತಮುತ್ತಲ ಹಳ್ಳಿನಲ್ಲಿರ್ತಕ್ಕಂಥ ಎಲ್ಲರೂ ಕೂಡ harihara ಮತ್ತು ಜಗಳೂರು, ಚನ್ನಗಿರಿ, ಹೊನ್ನಾಳಿ, ಹರಪನಹಳ್ಳಿ ನಗರ, ಉತ್ತರ ವಲಯ, ದಕ್ಷಿಣ ವಲಯ ಎರಡು ಕಡೆಯೂ ಕೂಡ ನಾವು ಸಂಘಟನಾತ್ಮಕ ಮಾಡಿ ಎಲ್ಲರೂ ಕೂಡ ನಾವು ಸರ್ಕಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಮುಂದಿನ ಸವಾಲುಗಳೇನು, ಮುಂದಿನ ಹೆಜ್ಜೆಗಳೇನು, ನಮಗೆ ಬರೇ ಉದ್ಯೋಗ ಮತ್ತು ಶಿಕ್ಷಣ ಸಿಕ್ಕಿದೆ, ಇದೇ ಆದರೆ ಸಾಲದು, ಆದರೆ ಆಚೆ ಇರ್ತಕ್ಕಂಥ ರಾಜಕೀಯ ಶಕ್ತಿಯನ್ನು ಹೇಗೆ ಕಲ್ಪಿಸ್ಕೊಡ್ತೀರ ಅಂತಕ್ಕಂಥದ್ದು ಮತ್ತು ಮುಂಬಡ್ತಿನಲ್ಲಿ ಕೊಡ್ತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಅದನ್ನು ಮಾಡಬೇಕಾಗಿದೆ. ಅದರಿಂದ ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾಜ್ಯ ನಾಯಕರು ಅಲ್ಲಿ ಅದನ್ನು ಸ್ಪಷ್ಟಪಡಿಸ್ತಾರೆ. ಅದರಿಂದ ಇವತ್ತೇನು ನಮ್ಮ ಅಸಂಖ್ಯಾತ ಈ ಮಾದಿಗರ ಒಂದು ಏನು ದಾಸ್ಯ ಮುಕ್ತಿ ಆಗಿದೆಯೋ ಅದಕ್ಕೆ ನಾವು ಒಂದು ವಿಜಯೋತ್ಸವದ ಜೊತೆಗೆ ನಮ್ಮ ನಡುವಿನ ಐಕ್ಯತೆ ಮತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಮತ್ತು ನಮ್ಮಲ್ಲಿ ಆಗ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ನಿಲ್ತಕ್ಕಂಥದ್ದು ಮತ್ತು ಅಲೆಮಾರಿಗಳ ಬಗ್ಗೆನೂ ನಮಗೆ ತುಂಬ ನಮಗೆ ಕರುಣೆ ಇದೆ. ನಾವು ಮಾತೃಹೃದಯ ಹೊಂದಿರತಕ್ಕಂಥ ಸಮಾಜ, ಅವರಿಗೆ ಕೂಡ ಅನ್ಯಾಯ ಆಗಿದೆ, ಅವರನ್ನು ಮುನ್ನೆಲೆ ತರಬೇಕಂತ ವಿಚಾರವನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಾದಿಗ ಸಮುದಾಯದ ವಿವಿಧ ಘಟಕದ ಎಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಈ ವಿಜಯೋತ್ಸವದಲ್ಲಿ ಭಾಗವಹಿಸ್ತಾರೆ. ಅದರಿಂದ ತಾವು ದಯಮಾಡಿ ಮಾಧ್ಯಮ.
ದಿವಸ ವಿದ್ಯಾರ್ಥಿಗಳಿಗೆ ಮಾರ್ನಿಂಗ್ ಕ್ಲಾಸ್ ಇರ್ತಿದೆ. ಮಾದಿಗ ಜನಾಂಗದವರಿಗೆ ಒಂದು ಮನವಿ ಮಾಡಿಕೊಳ್ಳೋದೇನೆಂದರೆ, ಕಾಲೇಜಿನವರಿಗೂ ಕೋರ್ಟ್ನಲ್ಲಿರ್ತಕ್ಕಂಥವ್ರು ನಮ್ಮ ನೌಕರಿದಾರರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ನಾನು ಇವತ್ತಿನ ದಿವಸ ಮನವಿ ಮಾಡಿಕೊಳ್ತಿದ್ದೇನೆ. ದಯಮಾಡಿ ಇದನ್ನು ಪ್ರಕಟಿಸಬೇಕು. ಇದನ್ನು ನಾವು ಇವತ್ತಿನ ದಿವಸ ನಮ್ಮ SSMallikarjun 50 ಬಸ್ಸುಗಳನ್ನು ನಮ್ಮ ಸಮಾಜಕ್ಕೆ ಜನಗಳಿಗೆ ಕರ್ಕೊಂಡು ಹೋಗೋಕ್ಕೆ ಇವತ್ತಿನ ದಿವಸ ಕೊಟ್ಟಿದ್ದಾರೆ. ಆ ಬಸ್ಸಿನಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾದಿಗ ಜನಾಂಗದವರು ಬಸ್ಸಿನಲ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಅದೇ ರೀತಿಯೇ ನಮ್ಮ ಪೌರ ಕಾರ್ಮಿಕರಿಗೆ ಇವತ್ತಿನ ದಿವಸ ಎಲ್ಲ ನಗರ ಪಾಲಿಕೆಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಎಲ್ಲರೂ ಇಲ್ಲೇ ಇದ್ದಾರಂತ ತಿಳ್ಕೊಬೋದು. ನಾವು ನಾಳೆ ರಜಾ ಮಾಡಿ ಭಾನುವಾರ ಸಹ ಕೆಲಸ ಮಾಡ್ತಾರೆ ನಮ್ಮ ಪೌರ ಕಾರ್ಮಿಕರು 500 ಜನ. ಅದರಂತೆಯೇ ಕಮಿಷನರು DCಗೆ ನಾವು ಮನವಿ ಮಾಡಿದ ಪ್ರಕಾರ ಆ ಪ್ರಕಾರ ರಜೆ ಕೊಟ್ಟಿದ್ದಾರೆ. ನಾಳೆ ಎಲ್ಲರೂ ಪೌರ ಕಾರ್ಮಿಕರು ನಮ್ಮ ಕಾರ್ಯಕ್ರಮದಲ್ಲಿ ಮೆರವಣಿಗೆಯಲ್ಲಿ ಇರ್ತಾರೆ, ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪಂಚಪಾಂಡವರಾಗಿರ್ತಕ್ಕಂಥ ಎಲ್ಲ ಸಚಿವರು, ಶಾಸಕರು ಮತ್ತು ಎಲ್ಲರೂ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಬರ್ತಾರಂತ ತಮ್ಮಲ್ಲಿ ಈ ಕಾರ್ಯಕ್ರಮಕ್ಕೆ ನಾನು ಮನವಿ ಮಾಡಿಕೊಳ್ತೀವಿ. ತಾವುಗಳು 10 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ ಕಡ್ಡಾಯವಾಗಿ ನಾವು ಮೆರವಣಿಗೆ ಅಂತ ಹೊಡೆಸೇ ಹೊಡೆಸ್ತೇವೆ, ಎಷ್ಟೇ ಜನ ಇರಲಿ.